ಹಾಯ್ ಫ್ರೆಂಡ್ಸ್, ಹಲೋ, ಹೆಂಗಿದ್ರಿ ಎಲ್ಲರೂ? ಆರಾಮಿದ್ರಿ ಫ್ರೆಂಡ್ಸ್? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನೋಡ್ರಿ ಮುಂಜಾನೆ ಮುಂಜಾನೆ ಎಲ್ಲರಿಗೆ ಗುಡ್ ಮಾರ್ನಿಂಗ್ ರೀ. ನೋಡ್ರಿ ಫ್ರೆಂಡ್ಸ್, ಇವತ್ತು ನಾ ಮತ್ತೊಂದು ಹೊಸ ಬ್ಲಾಗ್ ವಿಡಿಯೋ ಶುರು ಮಾಡಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಇವತ್ತು ಈ ಬ್ಲಾಗ್ ವಿಡಿಯೋದಾಗ ಏನು ವಿಶೇಷ ಅದ ಅದು ನೋಡ್ಕೊಂಬರಂಬರ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಇವತ್ತು ನಾ ಮುಂಜಾನೆ ಎದ್ದು ಕೇಸಿ ಭಾಂಡೆ ಅದು ತೊಳೆದೆ ನೋಡ್ರಿ, ಎಲ್ಲ ಕೆಲಸ ಆಗ್ಯದ ಸ್ವಲ್ಪ. ಈಗ ಚಹಾ ಮಾಡತ್ತೀನಿ ರೀ. ನಡ್ರಿ ಕಿಚನ್ನಾಗ ಹೋಗಮ್ರಿ.
Can we work on ourselves when you say no? Whoa, oh, oh, oh. I'll never go.
ನೋಡ್ರಿ ಫ್ರೆಂಡ್ಸ್, ನಾ ನಿನ್ನೆ ಇಡ್ಲಿ ಮಾಡ್ಬೇಕಂತ ಇಟ್ಟಿನಿ ನೋಡ್ರಿ. ಬೆಟ್ರ್ ತಯಾರು ಮಾಡಿ ನೋಡ್ರಿ, ಈಗ ಬೆಟ್ರ್ ತಯಾರಾಗ್ಯದ್ರಿ, ಇಡ್ಲಿ ಭೀ ಮಾಡಬೇಕು. ನಾ ಫಸ್ಟ್ ಏನು ಮಾಡ್ತೀನಿ ರೀ, ಚಹಾ ಮಾಡಿ ಆಮೇಲೆ ಇಡ್ಲಿ ಮಾಡ್ತೀನಿ ನೋಡ್ರಿ. ನೋಡ್ರಿ ಇಡ್ಲಿ ಪಾತ್ರೆ ತೊಗೊಂಡೆ ನೋಡ್ರಿ, ನೀರು ಇಟ್ಟು ನೋಡ್ರಿ ಸ್ವಲ್ಪ. ಈಗ ತಳಗೆ ನೀರು ಇಡ್ಬೇಕು ರೀ. ನೋಡ್ರಿ ರುಚಿ ತಕ್ಕ ಉಪ್ಪು ಹಾಕ್ಲತ್ತೀನಿ ನೋಡ್ರಿ, ಒಂದು ಸ್ವಲ್ಪ ಲಿಂಬು ಹಾಕ್ಲತ್ತೀನಿ, ಒಂದು ಹಿಂಡಿ ಸ್ವಲ್ಪ.
I can't deal with no more lies.
ಈ ಥರ ಅಳಗಾಡಿಸ್ತೀವಿ ನೋಡ್ರಿ. ನೋಡ್ರಿ ಹಿಂಗೆ ಇರ್ಬೇಕು ನೋಡ್ರಿ ಇಡ್ಲಿ ಮಾಡೋದು. ಹಿಟ್ಟು ಬೇಕಾ ಚೆಂದಾಗಿ.
I ain't be nothing without her. A king with no queen and no damn kingdom. Serving up hate with a cold vengeance. Fuck better hater, we can't slay them. Yeah, she's got me hooked, I'm down, I ride. Leaving, she tried to kill me, I can see it in her eyes. Yeah, she's got me shook, this my demise. I'm bleeding, can someone heal me? I can't deal with no more lies.
So
You think you got me up, yeah. I can't seem to deal with this. You try so hard to pull me, pull me.
ನೋಡ್ರಿ, ಸಾನ್ನಿಧ್ಯ ಮತ್ತು ಆರ್ಯನ್ ಇಡ್ಲಿ ತಿನ್ನತ್ತಾರ ನೋಡ್ರಿ friends. Very crispy, very spongy ಮತ್ತು ಚಟ್ನಿ ನೋಡ್ರಿ ಫ್ರೆಂಡ್ಸ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಇಡ್ಲಿ ತಿನ್ನೋಣ ಬನ್ನಿ.
ನೋಡ್ರಿ ಫ್ರೆಂಡ್ಸ್, ಈಗ ಇಡ್ಲಿ ಆಗ್ಯದ ನೋಡಮ್ರಿ. ಪಂದ್ರ ನಿಮಿಷ ಆಗ್ಯದ ಈಗ ಇಟ್ಟು. ಈಗ ನೋಡ್ರಿ ಎಷ್ಟು ಚಲೋ ಆಗ್ಯದ ಇಡ್ಲಿ. ಇಡ್ಲಿ ಚೆಕ್ ಮಾಡೋದೊಂದು ಇದು ಹೇಳ್ತೀನಿ ನೋಡ್ರಿ ಟ್ರಿಕ್ಸ್ ನಿಮ್ಗೆ. ಇವಾಗ ನೋಡ್ರಿ, ಒಂದು ಚಮಚ ತೊಗೋಬೇಕ್ರಿ ಸಾಪ್ ಇದ್ದಿದ್ದು, ಚಾಕು ಇದ್ರ ಭೀ ನಡೀತದ್ರಿ ಸಣ್ಣದು. ನೋಡ್ರಿ ಹಿಂಗೆ ಒಳಗೆ ಹಾಕಿ ಹೊರ ತೆಗಿಬೇಕು ನೋಡ್ರಿ, ಎಲ್ಲಿ ಹತ್ತಬಾರ್ದು ನೋಡ್ರಿ. ಎಷ್ಟ್ರ ಕ್ಲೀನಾಗಿ ಬಂದ ನೋಡ್ರಿ ಅಂದ್ರೆ ಇಡ್ಲಿ ಆಗ್ಯದ್ರಿ ನಮ್ಮದು. ಈ ಇಡ್ಲಿ ತೆಗೆದು ಒಂದು ಐದು ನಿಮಿಷ ಇಡ್ಬೇಕು ನೋಡ್ರಿ. ಐದು ನಿಮಿಷ ತಣ್ಣಗಾದ್ಮ್ಯಾಗ ನಾವು ಇಡ್ಲಿ ತೆಗಿಯಮ್ರಿ. ಇಲ್ಲು ಈಗ ತೆಗಿಲಕ್ಕೆ ಹೋದೆವು ಗಾಯ್ಗಾಯ್ನಾಗ ಅಂದ್ರೆ ಇಡ್ಲಿ ಏನತ್ತಾವ್ರಿ, ಮುರಿತಾವ್ರಿ, ಚಂದ ಬರಲ್ರಿ ತೆಗಿಯೋ ಟೈಮಿಗೆ. ಆಮೇಲೆ ನೋಡ್ರಿ ಈಗ ತಣ್ಣಗಾಗ್ಯದ ನೋಡ್ರಿ, ಐದು ನಿಮಿಷ ಆಗ್ಯದ. ಈಗ ನಾವೇನು ಮಾಡಮ್ರಿ, ಈ ಚಮಚ ಸಹಾಯಿಂದ ಏನು ಮಾಡಮ್ರಿ, ಕಟ್ ಮಾಡಮ್ರಿ, ತೆಗಿಯಮ್ ನೋಡ್ರಿ. ಈ ಥರ ತಿಕ್ಕೋಬೇಕು ನೋಡ್ರಿ, ರೌಂಡ್ ಹೊಡೆದು ನೋಡ್ರಿ ಎಷ್ಟು ಚಂದರ ಆಗ್ಯಾವ. ಈಗ ನೋಡ್ರಿ ಎಷ್ಟು ಮೆತ್ತು. ಈಗ ನೋಡ್ರಿ ನಿಮಗೊಂದು ಮುಗಿದು ತೋರಿಸ್ತೀನಿ ನೋಡ್ರಿ. ನೋಡ್ರಿ ಈಗ ಎಟ್ರ ಚಂದ ಆಗ್ಯಾವ ನೋಡ್ರಿ. ಈಗ ಮೆತ್ತು ಮೆತ್ತು ಸಾಫ್ಟ್ ಆಗ್ಯಾವ ನೋಡ್ರಿ. ಈಗ ಎಷ್ಟು ಚಂದರ ಅದು ಇದು ಬಿದ್ದಾವ ನೋಡ್ರಿ ತೂತ ಒಳಗೆ. ಹಂಗೆ ಚಂದ ಆಗ್ತಾವ್ರಿ ಫ್ರೆಂಡ್ಸ್. ನೀವು ಈ ಥರಾನೇ ಮಾಡಿರಿ.
Yeah, she's got me hooked, I'm down a ride. Leaving, she tried to kill me, I can see it in her eyes. Yeah, she's got me shook, this my demise. I'm bleeding, can someone heal me? I can't deal with no more lies.
I'll never go on like this, so don't you think you got me up yet? I can't seem to deal with this. You try so hard to pull me in. I'll never go on like this, so don't you think you got me hooked yet? I can't seem to deal with this. You try so hard to pull me in.
Yeah, she's got me hooked, I'm down a ride. Leaving, she tried to kill me, I can see it in her eyes. Yeah, she's got me shook, this my demise. I'm bleeding, can someone heal me? I can't deal with no more lies.
I'll never go on like this, so don't you think you got